ನನ್ನ ಕುಟುಂಬದವರೇ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಮಲೆನಾಡು ಸೈಡ ಅಕ್ಕಿ ಕಡುಬು ಮಾಡ್ತಾರಲ್ರಿ, ನಾನೀಗ ಅದನ್ನ ಮಾಡಾಕತ್ತೇನೆ ರೀ. ಬರೀ ಹೆಂಗೆ ಮಾಡೋದಂತ ನೋಡ್ಕೊಳ್ಳೋಣ. ನಾನು ಮೊದಲಿಗೆ ಒಂದು ಪಾತ್ರೆನ ಕಾಯಕ್ಕಿಟ್ಟೇನಿ. ಈಗ ಅದಕ್ಕೆ ನೀರು ಹಾಕ್ಕೊತಾ ಇದ್ದೀನಿ. ನೋಡಿ, ನಾನು ಇಷ್ಟು ನೀರು ಇಟ್ಕೊಂಡೇನಿ. ಈಗ ಇದಕ್ಕೆ ಜೀರಿಗೆ ಹಾಕ್ಕೊಳಕತ್ತೀನಿ, ಇದಕ್ಕೆ ಉಪ್ಪು ಹಾಕ್ಕೊಳಕತ್ತೀನಿ. ನೋಡಿ, ಈ ರೀತಿಯಾಗಿ ನಾನು ಅಕ್ಕಿ ನುಚ್ಚ ತೊಗೊಂಡೇನಿ. ಇದನ್ನು ನಾವು ಈಗ ನೀರು ಕಾದವು ಅದಕ್ಕೆ ಹಾಕ್ಕೊಳ್ಳೋಣ. ನೋಡಿ, ಈಗ ನಾವು ನೀರು ಕಾದವು ಅಕ್ಕಿ ನುಚ್ಚ ಹಾಕ್ಕೊಳ್ಳೋಣ. ಗಂಟಿಲ್ದಂಗೆ ಅಕ್ಕಿ ನುಚ್ಚ ಹಾಕ್ಕೊಳ್ಳೋಣ. ನೋಡಿ, ಈಗೆಲ್ಲ ನುಚ್ಚು ಹಾಕ್ಕೊಂಡೇನಿ. ಈಗ ಇದನ್ನು ಸ್ವಲ್ಪ ಹೊತ್ತು ಒಂದು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಒಂದು 5 ನಿಮಿಷ ಬೇಯಿಸ್ಕೊಳ್ಳೋಣ. ನೋಡಿ, ಇದನ್ನೊಂದು 5 ನಿಮಿಷ ನಾವು ಬೇಯಿಸ್ಕೊಂಡ್ವಿ ಅಂದ್ರೆ ಇದು ಚೆಂದಾಗಿ ರವೆ ಎಲ್ಲ ಅಳ್ಕೊತೈತಿ. ಈ ರೀತಿಯಾಗಿ ಇದೆಲ್ಲ ಅಳ್ಳೈತಿ. ಇದನ್ನು ಒಂದು ಬುಟ್ಟಿ ಒಳಗೆ ಹಾರಕ್ಕೆ ಇಟ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ನಾನೆಲ್ಲ ಹಾರಕ್ಕೆ ಇಟ್ಕೊಂಡೇನಿ. ನೋಡಿ, ನಾವೀಗ ಅಕ್ಕಿ ಕಡುಬು ಮಾಡ್ತೇವಲ್ಲ, ಇದು ಕಡುಬಿನ ಪಾತ್ರೆ. ಇದಕ್ಕೆ ನಾವು ನೀರು ಹಾಕ್ಕೊಳ್ಳೋಣ. ನೋಡಿ, ಈಗ ಇದಕ್ಕೆ ನಾನು 2 ಚರಿಗೆ ಅಷ್ಟು ನೀರು ಹಾಕ್ಕೊತೀನಿ. ಯಾಕಂದ್ರೆ ಇಲ್ಲಿ ಮಟ್ಟ ನಾವು ನೀರು ಹಾಕ್ಕೊಂಡ್ವಿ ಅಂದ್ರೆ ಇದು ಕಡುಬು ಬೇಯ್ಸಕ್ಕೆ ಚಲೋ ಆಕೈತಿ. ಈಗ ಇದನ್ನು ಇಟ್ವಿ. ಈಗ ಇದು ನೀರು ಕಾಯೋದ್ರಾಗ ನಾವು ನೋಡಿ ಈ ರೀತಿಯಾಗಿ ಮುಚ್ಚಿದ್ವಿ. ನೀರು ಕಾಯೋದ್ರಾಗ ನಾವು ಜಲ್ದಿ ಕಡುಬನ್ನ ಕಟ್ಕೊಳ್ಳೋಣ. ನೋಡಿ, ಈಗ ನಾನು ಆರಕ್ಕಿಟ್ಟಿದ್ನೆಲ್ಲ, ಈಗ ಇದನ್ನ ಇಷ್ಟನ್ನು ಈಗ ನಾದ್ಕೊಳ್ಳೋಣ. ಈ ರೀತಿಯಾಗಿ ನಾದ್ಕೊಂಡ್ವಿ ಅಂದ್ರೆ ಗಂಟಿಲ್ದಂಗೆ ಇಷ್ಟು ನೋಡು, ಈ ರೀತಿಯಾಗಿ ನೋಡ್ರಿ, ಇಲ್ಲಿ ಈ ರೀತಿಯಾಗಿ ಚೆಂದಾಗಿ ನಾದ್ಬೇಕು, ಗಂಟಿಲ್ದಂಗೆ ಈ ರೀತಿಯಾಗಿ ನಾದ್ಬೇಕು.
ಈ ರೀತಿಯಾಗಿ ನಾದಿದ್ವಿ ಅಂದ್ರೆ ನೋಡ್ರಿ ಕಡುಬು ಕಟ್ಟಕ್ಕೆ ಚಂದ ಆಕೈತಿ. ಈ ರೀತಿಯಾಗಿ ಕಡುಬು ಕಟ್ಟಕ್ಕೆ ಚಂದ ಆಕೈತಿ. ನೋಡಿ, ಈ ರೀತಿಯಾಗಿ ನಾವು ಅಕ್ಕಿ ಕಡುಬನ್ನ ಕಟ್ಕೋಬೇಕು. ನೋಡಿ, ಈ ರೀತಿಯಾಗಿ ನಾನೆಲ್ಲ ಉಂಡೆನ ಕಟ್ಟಿಟ್ಕೊಂಡೇನಿ. ಈಗ ಇದನ್ನ ಕಡುಬಿನ ಪಾತ್ರೆಗೆ ಹಾಕಿ ಬೇಯಿಸ್ಕೊಳ್ಳೋಣ. ನೋಡಿ, ನಾನು ಅರ್ಶಿಣ ಎಲೆ ತೊಗೊಂಡೇನಿ ಇವನ್ನ. ಈಗ ಇದನ್ನು ಕಡುಬಿನ ಪಾತ್ರೆ ಒಳಗೆ ಇಟ್ಕೊಳ್ಳೋಣ. ಇದು ಅರ್ಶಿಣ ಎಲೆ. ನಾವು ಈ ರೀತಿಯಾಗಿ ಕೆಳಗ ಈ ಎಲೆನ ಇಟ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ನಾವೆಲ್ಲ ಕಡುಬನ್ನ ಇದ್ರೊಳಗೆ ಇಟ್ಕೊತಗೊಂಡ್ರಿ. ನೋಡಿ, ಈ ರೀತಿಯಾಗಿ ಕಡುಬೆಲ್ಲ ಬೇಯ್ಸಕ್ಕೆ ಇಟ್ಕೊಂಡ್ವಿ. ಇದು ಇಡ್ಲಿ ಯಾವ ಥರ ಮಾಡ್ತಾವಲ್ರಿ, ಅದು ಅಬಿ ಒಳಗೆ ಬೇಯಿಸ್ತಾವಲ್ಲ ಹಂಗೆ ಇದನ್ನು ಬೇಯ್ಸೋದು. ಈಗ ನಾನು ಮ್ಯಾಲೆ ಅರ್ಶಿಣ ಎಲೆ ಇಡಾಕತ್ತೀನಿ. ಅರ್ಶಿಣ ಎಲೆ ಇಟ್ಟು ಈಗ ಇದನ್ನ ಚೆಂದಾಗಿ ಒಂದು ತಾಸಾದರೂ ನಾವು ಬೇಯಿಸ್ಕೋಬೇಕು. ನೋಡಿ, ಈಗ ನಾವು ಲಿಡ್ ಕ್ಲೋಸ್ ಮಾಡ್ಕೊಳ್ಳೋಣ. ನೋಡಿ, ಕಡುಬು ಬೆಂದವು, ನಾವೀಗ ತಕ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಕಡುಬು ಬೆಂದವು. ಈಗ ನಾವು ಒಂದು ತಾಟಿಗೆ ನೋಡಿ, ಈ ರೀತಿಯಾಗಿ ಅಕ್ಕಿ ಕಡುಬು ಬೆಂದವು. ನಾವೀಗ ಒಂದು ತಾಟಿಗೆ ತಕ್ಕೊಂಡೇವಿ. ಬರ್ರಿ ಈಗ ಸರ್ವ್ ಮಾಡೋಣ. ನೋಡಿ, ಅಕ್ಕಿ ಕಡುಬು ಈಗ ರೆಡಿ ಆಗೈತಿ. ನಾನು ಮಟನ್ ಸಾಂಬಾರು ಜೊತೆ ಅಕ್ಕಿ ಕಡುಬು ಟೇಸ್ಟ್ ಮಾಡೋಣ ಬರ್ರಿ.
ತುಂಬ ಅಂದರೆ ತುಂಬ ರುಚಿಯಾಗಿ ಬಂದವು ಅಕ್ಕಿ ಕಡುಬು. ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ಹೆಂಗೆ ಬಂತಂತೇಳಿ ಕಮೆಂಟ್ ಒಳಗೆ ತಿಳಿಸಿ. ಮುಂದಿನ ವಿಡಿಯೋಲಿ ಸಿಗ್ತೀನಿ. ಧನ್ಯವಾದಗಳು.